Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಗಾರ್ಡನ್ಗೆ ಬಳಸುವಂತಹ ಟೂಲ್ಸ್ಗಳು ಯಾವುದಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ವೀಕ್ಷಕರೇ, ಇದರಲ್ಲಿ ಯಾವುದೆಲ್ಲ ಉಪಯೋಗಕ್ಕೆ ಬರ್ತದೆ ಮತ್ತು ಇದರ ಉಪಯೋಗವೇನು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೇನೆ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ. ನಿಮಗೆ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಸುಲಭವಾಗಿ ಸಿಗ್ತದೆ. ಹಾಗಾದರೆ ಬನ್ನಿ, ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಒನ್ ಬೈ ಒನ್ ಹೆಸರನ್ನು ಹೇಳ್ತಾ ಹೋಗ್ತೇನೆ. ಇದು ನೋಡಿ Showel, ಕನ್ನಡದಲ್ಲಿ ಇದನ್ನು ಸಲಿಕೆ ಅಂತ ಹೇಳ್ತಾರೆ. ಇದು ಮಣ್ಣನ್ನೆಲ್ಲ ತುಂಬ ಸಡಿಲಗೊಳಿಸಲಿಕ್ಕೆ ಮತ್ತು ಸಣ್ಣ ಸಣ್ಣ ಒಂಥರ ಗುಂಡಿ ಥರ ಮಾಡಲಿಕ್ಕೆ, ಪಾಟಿಂಗಿಗೆ ಮಿಕ್ಸಿಂಗ್ ಮಾಡಲಿಕ್ಕೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ಮತ್ತು ಮಣ್ಣೆಲ್ಲ ಹಾಕಲಿಕ್ಕೆ, ಒಂದು ಪಾಟಿಂದ ಇನ್ನೊಂದು ಪಾಟಿಗೆ ಮಣ್ಣೆಲ್ಲ ಹಾಕಲಿಕ್ಕೆ ಇದನ್ನು ಯೂಸ್ ಮಾಡಲಾಗ್ತದೆ. ಇದು ಕಟರ್, ಗಿಡಗಳ ಗೆಲ್ಲುಗಳನ್ನೆಲ್ಲ ಕಟ್ ಮಾಡಲಿಕ್ಕೆ ಇದು ಯೂಸ್ ಆಗ್ತದೆ. ಅಂದರೆ ಬೆಳೆದಿರುವಂಥ ಗೆಲ್ಲೆಲ್ಲ ಇದರಲ್ಲಿ ಕಟ್ ಮಾಡಬೇಕು, ಪ್ರೂನಿಂಗ್ ಸೀಸರಲ್ಲಿ ಮಾಡಬಾರ್ದು. ಪ್ರೂನಿಂಗ್ ಸೀಸರ್ ಯಾವತ್ತೂ ಗಿಡಗಳಿಗೆ ಶೇಪ್ ಕೊಡಲಿಕ್ಕೆ ಇರುವಂಥದ್ದು. ಇದು ತುಂಬಾ ಚೆನ್ನಾಗಿ ಗಿಡಗಳ ಗೆಲ್ಲನ್ನು ಕಟ್ ಮಾಡಲಿಕ್ಕೆ ಸಹಕಾರಿಯಾಗ್ತದೆ. ಇದನ್ನು ನಾವು ಯೂಸ್ ಮಾಡಬೇಕು. ಇದು ನೀರಿದು ಕ್ಯಾನ್. ಇದನ್ನು ನಾನು 5 ಲೀಟರ್ ಇದು ನೀರಿದು ಕ್ಯಾನು. ಇದೆಲ್ಲ ಗೊಬ್ಬರ ಎಲ್ಲ ಹಾಕುವಾಗ ನಮಗೆ ಲೀಟರ್ನ ಅನುಪಾತದಲ್ಲಿ ಇದನ್ನು ಹಾಕಲಿಕ್ಕೆ ಯೂಸ್ ಮಾಡ್ತೇವೆ. ಇದು ಪ್ರೂನಿಂಗ್ ಸೀಸರ್. ಇದು ಗಿಡಗಳಿಗೆಲ್ಲ ಒಳ್ಳೆ ಶೇಪ್ ಕೊಡಲಿಕ್ಕೆ ಈ ಕತ್ತರಿಯನ್ನು ಯೂಸ್ ಮಾಡ್ತೇವೆ. ಇದರಲ್ಲಿ ಪ್ಲಾಸ್ಟಿಕ್ ಟೈಪಲ್ಲಿ ಬರ್ತದೆ ಮತ್ತು ವುಡನ್ ಹ್ಯಾಂಡಲ್ ಬಂದದ್ದು ಬರ್ತದೆ. ನನ್ನ ಹತ್ರ ಇರುವಂಥದ್ದು ವುಡನ್ ಹ್ಯಾಂಡಲ್, ವುಡ್ಡಿಂದ ಮಾಡಿರುವಂಥ ಹ್ಯಾಂಡಲ್ ಇರುವಂಥದ್ದು. ಇದು ನೋಡಿ rake ಅಂತ ಹೇಳ್ತೇವೆ. ಇದು ಮಣ್ಣನ್ನೆಲ್ಲ ಸಡಿಲಗೊಳಿಸಲು ಇದನ್ನು ಉಪಯೋಗಿಸ್ತೇವೆ. ಇದರಲ್ಲಿ ನನ್ನ ಹತ್ರ ಎರಡು ಟೈಪಲ್ಲಿದೆ. ಒಂದು 4 ಕೈ ಬಂದಿರುವಂಥದ್ದು, ಇನ್ನೊಂದು 3 ಕೈ. ಅದು 3 ಕೈ ನನಗೆ ತುಂಬಾ ಯೂಸ್ಫುಲ್ ಆಗಿದೆ. ಇನ್ನೊಂದು ಅಷ್ಟು ನನಗೆ ಪಾಟಿಗೆಲ್ಲ ಅಷ್ಟು ಯೂಸ್ ಆಗೋದಿಲ್ಲ ಅದು. ಹಾಗಾಗಿ 3 ಕೈ ಇರುವಂಥದ್ದು ತಗೊಂಡ್ರೆ ತುಂಬ ಚೆನ್ನಾಗಿ ಇದು ಪಾಟಿಗೆ ಎಲ್ಲ ಮಣ್ಣನ್ನು ಸಡಿಲಗೊಳಿಸಲಿಕ್ಕೆ ತುಂಬಾ ಈಸಿ ಆಗ್ತದೆ ವೀಕ್ಷಕರೇ. ಇದೆಲ್ಲ ನಾನು ಯೂಸ್ ಮಾಡುವಂಥ garden tools ಗಳು ವೀಕ್ಷಕರೇ. ಮತ್ತು ಗ್ಲೌಸನ್ನು ಯೂಸ್ ಮಾಡ್ತೀನಿ, ಆದರೆ ಅದನ್ನು ಇಲ್ಲಿ ತೋರಿಸಲಿಲ್ಲ ನಾನು. ಇಷ್ಟನ್ನು ನಾನು ಯೂಸ್ ಮಾಡಿ ತಗೊಳ್ತೇನೆ. ನನ್ನ ಮಲ್ಲಿಗೆ ಗಿಡಗಳಿಗೆ, ಪಾಟಲ್ಲಿರುವಂಥ ಮಲ್ಲಿಗೆ ಗಿಡಗಳಿಗೆ ಇಷ್ಟೊಂದು ನಾನು ಟೂಲ್ಸನ್ನು ಯೂಸ್ ಮಾಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವೀಡಿಯೋಸ್ಗಳಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಎನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ಮಾತ್ರ ನಾನು ಹಾಕುವ ನಿಮಗೆ ಎಲ್ಲ ವೀಡಿಯೋಗಳು ಸಿಗ್ತದೆ. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.